ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೆಣ್ಣೆಯಿಂದ ತುಪ್ಪವನ್ನು ಮರಳು ಮರಳಾಗಿ ಬರೋ ರೀತಿಯಲ್ಲಿ ಹೇಗೆ ಕಾಯಿಸೋದು ಅಂತ ನೋಡೋಣ. ನಾನು ಇದರಲ್ಲಿ ತೋರಿಸಿರೋ ರೀತಿಯಲ್ಲಿ ನೀವೇನಾದರೂ ಕಾಯಿಸಿದ್ರೆ ಅದು ತುಂಬ ಚೆನ್ನಾಗಿ ಒಳ್ಳೆ ಘಮ ಕೂಡ ಬರುತ್ತೆ, ಜೊತೆಗೆ ಮರಳು ಮರಳಾಗಿ ಕೂಡ ಬರುತ್ತೆ. ಹಾಗಿದ್ರೆ ಇದನ್ನು ಎಷ್ಟು ನಿಮಿಷ ಕಾಯಿಸಬೇಕು, ಯಾವ ರೀತಿ ಕಾಯಿಸಬೇಕು ಅನ್ನೋ ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ನಾನಿಲ್ಲಿ ಒಂದು 3 kgಯಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ಚೆಕ್ ಮಾಡ್ಕೊಳ್ಳೋಕ್ಕೆ ನೋಡಿ, ಈ ರೀತಿ ಸ್ವಲ್ಪ ಹಚ್ಚಿದಾಗ ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಬ್ಲೆಂಡ್ ಆಯಿತು ಅಂತಂದರೆ ಪ್ಯೂರ್ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಅದು ಒಂಥರ ಸ್ಮೆಲ್ ಬರುತ್ತೆ. ಮಿಕ್ಸ್ ಏನಾದರೂ ಇದ್ದರೆ ಸ್ವಲ್ಪ ರವೆ ಥರ ಇರುತ್ತೆ. ಸೊ ಪ್ಯೂರ್ ಇದ್ದರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗೆ ಈಗ ತುಪ್ಪ ಕಾಯಿಸೋದಕ್ಕೆ ನಾನಿಲ್ಲಿ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಒಂದು ಕಾಲು ಚಮಚ, ಹಾಗೆ ಧನಿಯಾ ಒಂದು ಕಾಲು ಚಮಚ, ಉಪ್ಪು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನಾನು ತೆಗೆದಿಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಒಂದು 3 ಬೆಳ್ಳುಳ್ಳಿ ಎಸಳು ಮತ್ತು ಒಂದು ಜಾಯಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪೀಸ್ ಮಾಡಿ ಇದರಲ್ಲಿ ಒಂದೆರಡು ಪೀಸ್ನ ಹಾಕ್ಕೋತೀನಿ ನಾನು, ಒಂದು ಪೂರ್ತಿ ಹಾಕೋದಿಲ್ಲ. 3 kg ಬೆಣ್ಣೆಗೆ ಒಂದು ಕಾಲು ಭಾಗ ಅರ್ಧ ಭಾಗದಷ್ಟು ಜಾಯಿಕಾಯಿ ಹಾಕ್ಕೊಂಡ್ರೆ ಸಾಕು. ಇದನ್ನು ಬಾಣಂತಿಯರಿಗೆ ಕೊಡೋಕ್ಕೂ ಚೆನ್ನಾಗಿರುತ್ತೆ ಈ ತುಪ್ಪ. ಹಾಗೆ ಸ್ವಲ್ಪ ನೀರು ಮತ್ತು ಅರಿಶಿನ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚ, 2 ವೀಳ್ಯದೆಲೆ. 1 kg ಬೆಣ್ಣೆ ಕಾಯಿಸ್ಬೇಕು ಅಂದರೆ ಒಂದು ವೀಳ್ಯದೆಲೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಅಲ್ಯೂಮಿನಿಯಂ ಪಾತ್ರೆ, ಸ್ವಲ್ಪ ದಪ್ಪ ತಳ ಇರೋದು, ಅಗಲವಾಗಿರೋದನ್ನ ತೊಗೊಂಡಿದ್ದೀನಿ. ಅಲ್ಯೂಮಿನಿಯಮ್ಗಿಂತ ಸ್ಟೀಲು ಅಥವಾ ಮಣ್ಣಿಂದು ಅಥವಾ ಹಿತ್ತಾಳೆ ಪಾತ್ರೆ ಇದ್ರಂತೂ ತುಂಬ ಒಳ್ಳೆಯದು. ನಾನಿದು ಸ್ವಲ್ಪ ಅಗಲ ಇದ್ದಿದ್ದರಿಂದ ಇದರಲ್ಲೇ ಕಾಯಿಸ್ತಾ ಇದ್ದೀನಿ. ನೋಡಿ, ಬೆಣ್ಣೆ ಎಲ್ಲನೂ ಅದರಲ್ಲಿ ಮಜ್ಜಿಗೆ ಏನಾದರೂ ಇತ್ತು ಅಂದರೆ ಅದೆಲ್ಲ ತೆಗೆದು ಹಾಕ್ಕೊಂಡು ತುಂಬ ಲೋ ಫ್ಲೇಮಲ್ಲಿಟ್ಟು ಕಾಯೋದಕ್ಕೆ ಇಡಬೇಕು. ಅದು ಒಂದು ಕಡೆ ಕಾಯ್ತಾ ಇರುತ್ತೆ. ಅಷ್ಟರಲ್ಲಿ ಈ ಕಡೆ ಧನಿಯಾ ಮತ್ತು ಮೆಂತ್ಯನ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇದನ್ನು ಹುರ್ಕೋಬೇಕು, ಏನೂ ಹಾಕದೆ ಇದಕ್ಕೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ಇದನ್ನ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ದಪ್ಪ ದಪ್ಪದಾಗಿ ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ನೋಡಿ, ಬೆಣ್ಣೆ ಕಾದು ಈ ಥರ ಎಲ್ಲ ನೊರೆ ಬಂದಿರುತ್ತೆ ಮೇಲ್ಮೇಲೆ. ಈ ನೊರೆ ಎಲ್ಲ ಕಮ್ಮಿ ಆಗೋ ತನಕ ಇದನ್ನು ಕಡಿಮೆ ಉರಿನಲ್ಲೇ ಕಾಯಿಸ್ತಾ ಇರಬೇಕು. ಮಧ್ಯೆ ಮಧ್ಯೆ ಒಂದೊಂದು ಸಲ ಒಂದು ಸ್ಪೂನ್ ಇಟ್ಕೊಂಡು ತಿರುಗಿಸ್ಬೇಕು. ನೋಡಿ, ಇವಾಗ ಈ ಥರ ಈ ನೊರೆ ಎಲ್ಲ ಫುಲ್ ಕ್ಲಿಯರ್ ಆಗಬೇಕು. ಇದು ಅದರಲ್ಲಿರುವಂಥ ಹಸಿ ಅಂಶ ಏನಿರುತ್ತೆ, ನೀರಿನ ಅಂಶ ಅಥವಾ ಮಜ್ಜಿಗೆ ಅಂಶ ಏನಿರುತ್ತೆ ಅದು ಈ ರೀತಿ ಒಂದು ಅರ್ಧದಷ್ಟು ಆಗಿದೆ ಅನ್ನೋವಾಗ ಇದಕ್ಕೆ ಅರಿಶಿನ, ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಶೀತನ ಒಡೆಯುತ್ತೆ, ಶೀತ ಆಗಲ್ಲ ಅಂತ ಅಂದ್ಬಿಟ್ಟು ಹಾಕೋದು. ಹಾಗೆ ಜಾಯಿಕಾಯಿ ಒಳ್ಳೆ ಘಮ ಬರುತ್ತೆ ಮತ್ತು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಮತ್ತು ವೀಳ್ಯದೆಲೆ ಹಾಕೋದ್ರಿಂದನೂ ಅಷ್ಟೇ ಅದಕ್ಕೆ ಒಳ್ಳೆ ಪರಿಮಳ ಬರುತ್ತೆ, ಜೊತೆಗೆ ಶೀತ ಕೂಡ ಆಗೋದಿಲ್ಲ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂತಂದರೆ ಹಾಕೋದು ಬೇಡ, ಸ್ಕಿಪ್ ಮಾಡಿ. ಇವಾಗ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ವಲ್ವ ಧನಿಯಾ ಮತ್ತು ಮೆಂತ್ಯ, ಅದನ್ನು ಹಾಕ್ತಾಯಿದ್ದೀನಿ. ಧನಿಯಾ ಕೆಲವರು ಹಾಕಲ್ಲ, ಬಟ್ ನಾವು ಹಾಕ್ತೀವಿ. ಯಾಕಂದರೆ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದೆಷ್ಟು ಘಮ ಘಮ ಅಂತಿರುತ್ತೆ ಅಂದರೆ ನೋಡಿ, ನೊರೆ ಬರುವಾಗ ಒಂದೇ ಒಂದು ಚೂರು ನೀರು ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಚೆನ್ನಾಗಿ ತುಪ್ಪ ಮರಳು ಮರಳಾಗಿ ಬರುತ್ತೆ. ಸ್ವಲ್ಪ ಒಂದೆರಡು ಡ್ರಾಪಷ್ಟು ನೀರು ಹಾಕಿದ್ರೆ ಸಾಕು. ನೋಡಿ, ಈ ನೊರೆಯೆಲ್ಲ ನಿಧಾನವಾಗಿ ಈ ಥರ ಕ್ಲಿಯರಾಗಿ ಎಣ್ಣೆ ಥರ ಆಗುತ್ತೆ. ಅಲ್ಲಿ ತನಕ ಇದನ್ನು ಕಡಿಮೆ ಉರಿನಲ್ಲಿ ಕಾಯಿಸ್ಬಿಟ್ಟು ಸ್ವಲ್ಪ ಟೈಮ್ ಆದಮೇಲೆ ಒಂದು ಪಾತ್ರೆಗೆ ಈ ರೀತಿ ಫಿಲ್ಟರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ 15 ನಿಮಿಷ ಇದನ್ನು ಕಾಯಿಸ್ಕೋಬೇಕಾಗತ್ತೆ. ಮಾಡಿ ಈ ರೀತಿ ಇಟ್ಬಿಟ್ರೆ ಅದು ಮರಳು ಮರಳಾಗಿ ಗಟ್ಟಿಯಾಗಿ ಬರುತ್ತೆ. ಅದು ನಿಮಗೆ ಚಳಿಗಾಲ ಆದರೆ ಒಂದು 6ರಿಂದ 7 ಗಂಟೆಗಳ ಕಾಲದಲ್ಲಿ ಇದು ಗಟ್ಟಿಯಾಗುತ್ತೆ. ಸಮ್ಮರ್ ಟೈಮಲ್ಲಾದರೆ ಒಂದು 2ರಿಂದ 3 ದಿವಸ ಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಟೆಕ್ಸ್ಚರು. ನೀವು ಅದನ್ನ ನೋಡ್ತಾಯಿದ್ರೆ ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಾನು, ಎಷ್ಟು ಚೆನ್ನಾಗಿ ಮರಳು ಮರಳಂಗೆ ಬಂದಿದೆ ಅಂತ. ಈ ಬಾಕ್ಸ್ಗೆ ಹಾಕಿಟ್ಮೇಲೆ ಅಲುಗಾಡಿಸ್ಬಾರ್ದು, ಜಾಸ್ತಿ ಅಲುಗಾಡಿಸಿದ್ರೆ ಅದು ಬೇಗ ಮರಳ ಥರ ಬರಲ್ಲ. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕಮೆಂಟ್ ಮಾಡಿ. Thank you.